ಹನುಮಂತುಗೆ ಯಾಕೆ ಈ ರೀತಿ ಬೈತಿದ್ದಾರೋ ಗೊತ್ತಾಗ್ತಾ ಇಲ್ಲ. ಈ ಕಡೆ ತ್ರಿವಿಕ್ರಮ್ ಅವರ ತಾಯಿ ಕೂಡ ಗೆಲ್ಬಾರ್ದಿತ್ತು ಅಂತ ಬೈತಾರೆ. ನಂತರದಲ್ಲಿ ಉಗ್ರ ಮಂಜು ಅವರ ತಂದೆ ಕೂಡ ಅಷ್ಟೇನೆ. ಹನುಮಂತನಲ್ಲಿ ನಾವು ಏನೂ ಕೂಡ ಕಾಣಲಿಲ್ಲ, ಆತ ಗೆಲ್ಬಾರ್ದಿತ್ತು, ಆತನಿಗೆ ಅಷ್ಟೊಂದು ಜನ ವೋಟ್ ಮಾಡಿದ್ದಾರೆ, ಬಟ್ ಆತ ಏನು ಪರ್ಫಾರ್ಮೆನ್ಸ್ ಏನು ನೀಡಿಲ್ಲ. ನಾವು ನೋಡಿದಾಗೆ ಕೇವಲ ಹಾಡು ಹೇಳ್ತಿದ್ದ, ಸೊ ಮಾತಾಡ್ತಿದ್ದ ಚೆನ್ನಾಗಿ ಅಷ್ಟೇನೆ, ಟಾಸ್ಕ್ನಲ್ಲಿ ಅಂತ ಏನು ಮಾಡಿಲ್ಲ ನಾವು ನೋಡ್ದಂಗೆ ಅಂತೆಲ್ಲ ಮಾತುಗಳನ್ನು ಹೇಳ್ತಾರೆ. ಇದು ಡೈರೆಕ್ಟಾಗಿ ಹನುಮಂತನಿಗೆ ಹೇಳ್ತಾ ಇರುವಂಥದ್ದು, ಹನುಮಂತು ಗೆಲ್ಬಾರ್ದಾಗಿತ್ತು, ಗೆದ್ದಿದ್ದು ಸರಿ ಹೋಗ್ಲಿಲ್ಲ, ಇಷ್ಟ ಆಗಲಿಲ್ಲ ಅಂತ. 5 ಕೋಟಿ ವೋಟ್ಸ್ಗಳು ಬಂದಿದೆ, 5 ಕೋಟಿ ಜನರು ಮೆಚ್ಕೊಂಡಿದ್ದಾರೆ, ವೋಟ್ಗಳನ್ನು ಮಾಡಿದ್ದಾರೆ ಅಂದರೆ ಹನುಮಂತು ವಿನ್ನರ್ ಲೆಕ್ಕ ಅಲ್ವಾ? ಆದರೆ ಇಲ್ಲಿ ಇವರು ಅವ್ರೇನು ಕೂಡ ಆಟ ಆಡಿಲ್ಲ, ಹನುಮಂತು ಗೆಲ್ಬಾರ್ದಿತ್ತು ಅಂತಾರೆ. ಇದು ಯಾರೂ ಕೂಡ ಒಪ್ಕೊಳ್ಳುವಂಥದ್ದು ಅಲ್ಲ. ವೀಕ್ಷಕರು ಕೂಡ ತಿಳಿಸ್ತಾ ಇದ್ದಾರೆ ಹನುಮಂತು ಚೆನ್ನಾಗಿ ಆಟ ಆಡಿದ್ದಾರೆ, ಅವರು ಗೆದ್ದಿದ್ದು ಕರೆಕ್ಟ್ ಆಗಿದೆ ಅಂತ. ಆದರೆ ಕೆಲವೊಂದಿಷ್ಟು ಜನರು ಹನುಮಂತು ಗೆಲ್ಬಾರ್ದಿತ್ತು ಅಂತಾರೆ. ನಿಮ್ಗೇನನ್ಸುತ್ತೆ, ಹನುಮಂತು ಗೆದ್ದಿದ್ದು ಸರಿ ಇದೆ ಅಲ್ವಾ? ಕರೆಕ್ಟಾಗಿ ವೋಟ್ಸ್ಗಳು ಬಂದಿದೆ ಅಲ್ವಾ? ತಪ್ಪದೆ ಕಮೆಂಟ್ ಮಾಡಿ. ಫ್ಯಾನ್ಸ್ಗಳು ತುಂಬಾನೇ ಇದ್ದಾರೆ, ಕರ್ನಾಟಕ ಮಾತ್ರವಲ್ಲದೆ ಬೇರೆ ಬೇರೆ ದೇಶದಿಂದಲೂ ಕೂಡ ಹನುಮಂತನಿಗೆ ವೋಟ್ಸ್ ಬಂದಿದೆ. ಎಲ್ಲರೂ ಕೂಡ ಕಾರ್ಯಕ್ರಮ ನೋಡಿದ್ದಾರೆ, ಹನುಮಂತ್ ಎಷ್ಟು ಮನೋರಂಜನೆ ಕೊಟ್ಟಿದ್ರು, ಎಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿದ್ರು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ವೈಲ್ಡ್ ಕಾರ್ಡ್ ಮೂಲಕ ಬಂದಂತ ಒಬ್ರು ಸ್ಪರ್ಧಿ ವಿನ್ನರ್ ಆಗಿದ್ದಾರೆ ಅಂತ ನಿಜ ಕೂಡ ಒಂದು ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡಿಬಿಟ್ರು ಅಂತಾನೆ ಹೇಳ್ಬೋದು.